ವಿರುದ್ಧ ಕಲಾಕರಣೆ ಸಿಲ್ಕ್ ಸಿರ್ಸಿ. ಓಣಿಗದ್ದೆ ವಿರುದ್ಧ ಕರ್ಜಗಿ ಕನ್ನಡಿಗರು ತಂಡಗಳ ನಡುವೆ ಈಗಾಗಲೇ ಪಂದ್ಯ ಆರಂಭಗೊಂಡಿದೆ. ಮುಂದಿನ ಪಂದ್ಯ ಕಲಾಕರಣೆ ಸಿಲ್ಕ್ ವಿರುದ್ಧ SS sports Balekoppa.
ಇಲ್ಲಡ.
SS floors Balekoppa ವಿರುದ್ಧ ಶ್ರೀ ಕಲಾಕರಣಿ ಸಿಲ್ಕ್ ತಂಡದ ಆಟಗಾರ ಆದಷ್ಟು ಬೇಗ ಸಿದ್ಧರ. ಓಣಿಗದ್ದೆ ತಂಡದ DS left corner ಭಾಗದಿಂದ ಟ್ಯಾಕಲ್ ಪ್ರಯತ್ನ ಇತ್ತು ಕರ್ಜಗಿ ಕನ್ನಡಿಗರು. ಮತ್ತು ಡಿಫೆನ್ಸ್ ಭಾಗದಲ್ಲಿ ಮಿಸ್ಟೇಕ್. ಮಲ್ಟಿಪಲ್ ರೈಡ್ ಜೊತೆಗೆ ಖಾತೆಯನ್ನು ಆರಂಭಿಸಿಕೊಂಡಿದ್ದಾರೆ ಓಣಿಗದ್ದೆ. ದಾಳಿಯಲ್ಲಿ ಕರ್ಜಗಿ ಕನ್ನಡಿಗರು ತಂಡದ MR. ದಾಳಿಯಲ್ಲಿ DS, ಓಣಿಗದ್ದೆ ತಂಡದ ಒಬ್ಬ ಪ್ರಮುಖ ಆಟಗಾರನಾಗಿ. ಕರ್ಜಗಿ ಕನ್ನಡಿಗರು 6 ಆಟಗಾರ ನಡುವೆ ಡಿಫೆನ್ಸ್ ಭಾಗದಲ್ಲಿ ಕೊಂಚ ಗೊಂದಲ, ಟ್ಯಾಕಲ್ಗಾಗಿ ಪ್ರಯತ್ನ ಇತ್ತು. ಚುರುಕಿನ ಪಾದಗಳ ಚಲನೆಯೊಂದಿಗೆ ಓಣಿಗದ್ದೆ DS. ಉತ್ತಮವಾದಂತಹ ಟಚ್ ಪಾಯಿಂಟ್. ಓಣಿಗದ್ದೆಯ ಒಬ್ಬ ಪ್ರಮುಖ ಆಟಗಾರ DS ಅವರನ್ನು ಔಟ್ ಮಾಡಲು ಯಶಸ್ವಿಯಾಗಿದ್ದಾರೆ. ಈ ಮೂಲಕ ಸ್ಕೋರ್ 2 ಈಚ್, 2-2, ಸಮಬಲ ಹೋರಾಟದಲ್ಲಿ ಪಂದ್ಯ. ರೈಟ್ ಕಾರ್ನರ್ ಭಾಗದಿಂದ ಬ್ಲಾಕ್ ಬಂತು. ಅಷ್ಟೇ ಕ್ವಿಕ್ ಆಗಿ ಕವರ್ ನಲ್ಲಿದ್ದಂತ ಆಟಗಾರರಲ್ಲಿ ಬ್ಯಾಕ್ ಹೋಲ್ಡ್ ಮಾಡಿದ್ರು. ಒಂದೊಳ್ಳೆ ಕಾಂಬಿನೇಷನ್ ಟ್ಯಾಕಲ್ ಕರ್ಜಗಿ ಕನ್ನಡಿಗರು ತಂಡದ ಆಟಗಾರರಿಂದ. 3-2, 1 ಅಂಕದ ಮುನ್ನಡೆಯಲ್ಲಿ ಕರ್ಜಗಿ ಕನ್ನಡಿಗರು. 4 ಆಟಗಾರ ನಡುವೆ ದಿನೇಶ್, ಕರ್ಜಗಿ ಕನ್ನಡಿಗರು ತಂಡದ ಯುವ ದಾಳಿಗಾರ. ದಾಳಿಯಲ್ಲಿ ಓಣಿಗದ್ದೆ ತಂಡದ ಮಣಿ, ಲೆಫ್ಟ್ ರೈಡರ್. ಟೂ ಟಚ್ ಮಾಡುವಂತ ಪ್ರಯತ್ನ.
ಯಾವುದೇ ಅಂಕವಿಲ್ಲದೆ ಒಂದು ಅಂಕಗಳೊಂದಿಗೆ ವಾಪಸ್ಸಾದ್ರು. ಮತ್ತೆ ದಾಳಿಯಲ್ಲಿ ಕರ್ಜಗಿ ಕನ್ನಡಿಗರ ತಂಡದ MR. ನಾಲ್ಕು ಆಟಗಾರರ ನಡುವೆ ಬೋನಸ್ ಇಲ್ಲದ ಸಂದರ್ಭ. ಎಂಡ್ ಲೈನ್ ಗೇಮ್ಗೆ ಮುಂದಾಗಿರುವಂತಹ ಓಣಿಗದ್ದೆ. ಓಣಿಗದ್ದೆ ಪ್ರಜ್ವಲ್ ಅವರು ದಾಳಿಯನ್ನು ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದಾರೆ ಅವರ ಅಭಿಮಾನಿಗಳು. 4-2, 2 ಅಂಕದ ಮುನ್ನಡೆಯಲ್ಲಿ ಕರ್ಜಗಿ ಕನ್ನಡಿಗರು. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಮೂರು ಆಟಗಾರರ ನಡುವೆ. Third raid, do or die. ಮಾಡು ಇಲ್ಲವೇ ಮಡಿ. ಡಿಸೈಡ್ ರೈಡ್ನಲ್ಲಿ ಸ್ಕಾರ್ಪಿಯನ್ ಕಿಕ್ ಮಾಡುವಂತ ಪ್ರಯತ್ನ. ಮಣಿ ಅಂಕವನ್ನು ಪಡೆಯಲೇಬೇಕಾದಂತ ಒತ್ತಡ ದಾಳಿಗಾರನಿಗಿದೆ. ಈ ಬಾರಿ ರೈಟ್ ಕಾರ್ನರ್ ಭಾಗದಿಂದ ಆಂಕಲ್ ಬಂತು. ಲೆಫ್ಟ್ ಕವರ್ ಭಾಗದಿಂದ ಅಷ್ಟೇ ಅದ್ಭುತವಾದಂತಹ ಒಂದು ಸಪೋರ್ಟ್. ವಿಜಯ್ ಏಕಾಂಗಿಯಾಗಿ ಒಬ್ಬನೇ ಆಟಗಾರ ಉಳ್ಕೊಂಡಿದ್ರು. 1 + 2, 3 ಪಾಯಿಂಟ್ ಕರ್ಜಗಿ.
26 ಟೀಮ್.
ಒಂದು ಅಡ್ವಾನ್ಸ್ ಟ್ಯಾಕಲ್ DS, ಓಣಿಗದ್ದೆ ತಂಡದ ಪ್ರಮುಖ ಆಟಗಾರ. 9-3, 3 in favour of Karjagi ಕನ್ನಡಿಗರು.
ಟೀಮ್ ಬಂದವ ಕಣ.
ದಾಳಿಯಲ್ಲಿ ದಿನೇಶ್.
ಮೂರು ಟೀಮ್ ಮಾಡಿದ್ರೆ ಪ್ಲೇಸ್ ಆಗಲ್ಲ. ಟೀಮ್ ಭಾಳ ಬಂದ.
ಚುರುಕಿನ ಪಾದಗಳ ಚಲನೆಯೊಂದಿಗೆ.
ನಾಲ್ಕಾಗಿ ಐದನೇ ಹೊಡೆದ್ರೆ ಪಕ್ಕ ಪ್ಲೇಸ್.
ಏಳು ಆಟಗಾರರ ನಡುವೆ ರೈಟ್ ಕವರ್ ಭಾಗದಿಂದ ಟ್ಯಾಕಲ್ನ ಪ್ರಯತ್ನ ಇತ್ತು. ಅಡ್ವಾನ್ಸ್ ಟ್ಯಾಕಲ್ ಆಗಿರೋದ್ರಿಂದ ಇಲ್ಲಿ ಸುಲಭವಾದಂತಹ ಒಂದು ಅಂಕದ ಸೇರ್ಪಡೆ ಆಗ್ತದೆ ಕರ್ಜಗಿ ಕನ್ನಡಿಗರು. ಕರ್ಜಗಿ ಕನ್ನಡಿಗರ ತಂಡ ಪರವಾಗಿ. ಮುಂದಿನ ದ್ವಿತೀಯಾರ್ಧದ ಪಂದ್ಯ ಇದೀಗ ಆರಂಭವಾಗಿದೆ.
ಎಂತ ಬ್ಯಾಕ್ ಇಟ್ಟ ಇಲ್ಲಿ ತಾಕಿಲ್ಲ.
ಟೀಮ್ ಹೆಸರು ಕೇಳಿದೆ.
ಮುಂದಿನ ಪಂದ್ಯ ಎರಡು ಆತಿಥೇಯ ತಂಡಗಳು Shri Kalakarni Silk House versus Shri SS Brothers Balekoppa.
12-3 ಕರ್ಜಗಿ ಕನ್ನಡಿಗರು ತಂಡದ ಪರವಾಗಿ. ದಾಳಿಯಲ್ಲಿ MR. ನಾಲ್ಕು ಆಟಗಾರರ ನಡುವೆ ಬೋನಸ್ ಇಲ್ಲದ ಸಂದರ್ಭ.
ಶಶಿಕಾಂತ, ಏ ನೀನು ಅದಕ್ಕೆ ಆಡಲ್ಲ. ನೆಕ್ಸ್ಟ್ ಹುಡ್ರ ಜೊತೆ ಆಡೋಣ ಬಿಡ, ನಮ್ಮ ಹುಡ್ರು ಯಾವ್ದಾರ ಇದಾವ.
ಭಾರಿ ಮಾಡಿ ಉತ್ತಮವಾದಂತಹ ಒಂದು ಎಸ್ಕೇಪ್. 12-4 ಕರ್ಜಗಿ ಕನ್ನಡಿಗರ ತಂಡದ ಪರವಾಗಿ. ದಾಳಿಯಲ್ಲಿ ಕರ್ಜಗಿ ಕನ್ನಡಿಗರ ತಂಡದ ದಿನೇಶ್. ಉತ್ತಮವಾದಂತಹ ಟ್ಯಾಕಲ್. ದಾಳಿಗಾರ ಈ ಒಂದು ಟ್ಯಾಕಲ್ ಅನ್ನ ಊಹೆಯನ್ನು ಸಹ ಮಾಡಿರಲಿಲ್ಲ. ಒಂದು ಉತ್ತಮವಾದಂತಹ ಟ್ಯಾಕಲ್ ಮೂಲಕ 12-5 ಕರ್ಜಗಿ ಕನ್ನಡಿಗರ ತಂಡದ ಪರವಾಗಿ. ಮಣಿ ವೈತರದ ನಿಲುವಿನ ಆಟಗಾರ. 12-6, 12-6 in favour of Karjagi ಕನ್ನಡಿಗರು. ದಾಳಿಯಲ್ಲಿ MR. ಡುಬ್ಕಿ ಹೊಡೆಯುವಂತ ಪ್ರಯತ್ನ ಇತ್ತು. ಈ ಬಾರಿ ಮಿಡ್ ಲೈನ್ ಹತ್ತಿರದಲ್ಲಿದ್ರು. ಒಂದೊಳ್ಳೆ reach, super duper raid MR. Tackle ನ ಪ್ರಯತ್ನ ಅದ್ಭುತವಾಗಿತ್ತು, ಆದ್ರೆ ಸಪೋರ್ಟ್ ಮಾಡುವಂತ ಸಂದರ್ಭದಲ್ಲಿ ಒಂದ್ ಸ್ವಲ್ಪ ಎಡವಿದ್ರು. 15-6 ಕರ್ಜಗಿ ಕನ್ನಡಿಗರ ತಂಡದ ಪರವಾಗಿ. Captain, last 2 minutes to go. ಕೊನೆ 2 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಮತ್ತೆ ದಾಳಿಯಲ್ಲಿ DS. ಆರು ಆಟಗಾರರ ನಡುವೆ ಬೋನಸ್ ಆನ್ ಆಗಿದೆ. ಸಾಕಷ್ಟು ವೇಗದ ದಾಳಿ. MR ಈ ಬಾರಿ ಉತ್ತಮವಾದಂತಹ ಟ್ಯಾಕಲ್.
ದಾಳಿಯಲ್ಲಿ ನವೀನ. ಪ್ರಜ್ವಲ್ ಟ್ಯಾಕಲ್ ನ ಪ್ರಯತ್ನ ಇತ್ತು. ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. 17-8, ಕರ್ಜಗಿ ಕನ್ನಡಿಗರ ತಂಡದ ಪರವಾಗಿ. 17-8 ಕರ್ಜಗಿ ಕನ್ನಡಿಗರ ತಂಡದ ಪರವಾಗಿ. ಮುಂದಿನ ಪಂದ್ಯಕ್ಕೆ ಆದಷ್ಟು ಬೇಗ ಸಿದ್ಧರಾಗಿ ಅಂಕಣದ ಪ್ರವೇಶ ದ್ವಾರದ ಬಳಿ ಆಗಮಿಸಿ. ಶ್ರೀ SS floors vs Shri Kalakarna silk house, ಎರಡು ಆತಿಥೇಯ ತಂಡಗಳು. ಮ್ಯಾಚ್ ಓವರ್. ಈ ಪಂದ್ಯದಲ್ಲಿ ಕರ್ಜಗಿ ಕನ್ನಡ.